ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಇಪ್ಪತ್ತೈದು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಸೃಷ್ಟಿ ಮತ್ತು ಲಯ ಎರಡಕ್ಕೂ ನಾನೇ ಕಾರಣ ಅಂತ ಹೇಳಿ ನೀನು ತಿಳ್ಕೋ. ನಾನು ಪ್ರಪಂಚದ ಎಲ್ಲ ಅಣುರೇಣು ತೃಣಕಾಷ್ಟದಲ್ಲಿ ಒಂದೊಂದರಲ್ಲಿಯೂ ಒಂದೊಂದು ರೀತಿಯಾಗಿ ನಾನೇ ಇದ್ದೇನೆ ಅಂತ ಹೇಳ್ತಾನೆ. ಎಲ್ಲದರಲ್ಲೂ ಸರ್ವಭೂತಗಳಲ್ಲಿಯೂ ಪ್ರತಿಯೊಂದರಲ್ಲಿಯೂ ಕೂಡ ನಾನು ಬೀಜದ ರೀತಿಯಲ್ಲಿ ನಾನೇ ಇದ್ದೇನೆ ಅಂತ ಹೇಳ್ತಾನೆ. ಈ ಪ್ರಪಂಚದ ಸೃಷ್ಟಿ ಸತ್ವರಜ ತಮೋ ಗುಣಗಳಿಂದ ಕೂಡಿದೆ, ಆದರೆ ನಾನು ಮಾತ್ರ ಅದಕ್ಕೆ ಅಂಟಿಕೊಳ್ಳುವನಲ್ಲ ಸತ್ವರಜ ತಮೋ ಗುಣಗಳಿಗೆ ಅಂತ ಹೇಳ್ತಾನೆ. ಮುಂದುವರಿಸಿ ಭಗವಂತ ಹೇಳ್ತಾನೆ, ತ್ರಿಭಿರ್ಗುಣಮಯೈರ್ಭಾವೈರೇಭಿಹಿ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಮಾಮೇಭ್ಯಃ ಪರಮವ್ಯಯಂ. ಇಲ್ಲಿ ಭಗವಂತ ಹೇಳ್ತಾನೆ, ಈ ಜಗತ್ತು ಈ ಸತ್ವರಜ ತಮೋ ಗುಣಗಳಿಂದ ತುಂಬಿಕೊಂಡಿರುವುದರಿಂದ ಈ ಪ್ರಪಂಚವೆಲ್ಲ ಅದರಿಂದ ತುಂಬಿದೆ. ಹಾಗಾಗಿ ಇದರಲ್ಲಿ ಮೋಹಿತರಾದಂತಹ ಜನಗಳಿದ್ದಾರಲ್ಲ, ಅವರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾನೆ ಭಗವಂತ. ಅಂದರೆ ಪರಮಾತ್ಮನನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಆ ಮನುಷ್ಯ ಈ ತ್ರಿಗುಣಾತ್ಮ ತ್ರಿಗುಣಗಳು ಯಾವುದಿದ್ದಾವೆ, ಸತ್ವರಜ ತಮೋ ಗುಣಗಳು, ಇದನ್ನು ತನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಬೇಕು. ತನ್ನ ಅಳತೆಗೆ ಸರಿಯಾಗಿ ಅದನ್ನು ಇಟ್ಟುಕೊಂಡ್ರೆ ಮಾತ್ರ ತಾನು ಸಾಕ್ಷಾತ್ಕಾರವನ್ನು, ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳೋದಕ್ಕಾಗತ್ತೆ ಹೊರತು, ಇಲ್ಲದೇ ಹೋದರೆ ಆ ಗುಣಗಳು ತಾವು ಆಟ ಆಡೋಕ್ಕೆ ಶುರು ಮಾಡಿದರೆ ಅದರಿಂದ ನಿಮಗೆ ಯಾವುದೇ ಒಂದು ಕೆಲಸ ಕೂಡ ಆಗೋದಿಲ್ಲ. ಯಾಕೆ ಅಂದರೆ ಹಿಂದೆ ಭಗವಂತ ಹೇಳ್ದ, ಈ ಇಂದ್ರಿಯಗಳ ಚಾಪಲ್ಯ ಯಾವ ರೀತಿ ಇರುತ್ತಪ್ಪ ಅಂತಂದರೆ ಮನಸ್ಸನ್ನು ಒಂದು ಸೀಮಿತದಲ್ಲಿ ಹಿಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಸಮುದ್ರ ಸಮುದ್ರದಲ್ಲಿ ಒಂದು ಹಡಗನ್ನು ಗಾಳಿ ಯಾವ ರೀತಿ ಎಳ್ಕೊಂಡು ಹೋಗುತ್ತೋ ಆ ರೀತಿ ಇಂದ್ರಿಯಗಳು ಈ ಸತ್ವರಜ ತಮೋ ಗುಣಗಳಿಂದ, ರಜೋಗುಣ ಇದೆಯಲ್ಲ ಅದು ಅದೇ ಮುಖ್ಯವಾದ ಕಾರಣ ಈ ಆಸೆಗಳಿಗೆ. ಬೇಕು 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 ಬೇಕದು ಬೇಕು ಬೇಕದೆನಗಿನ್ನೊಂದು ಬೇಕೆನುತ ಬೊಬ್ಬಿಡು ತಲಿಹ ಘಟವನಿದನು ಏಕೆಂದು ರಚಿಸಿದನು ಬೊಮ್ಮನಿ ಬೀಕು ಜಪ ಸಾಕೆನಿ ಪುದೆಂತಿಗೆಲೋ ಮಂಕುತಿಮ್ಮ ಅಂತ ಹೇಳಿದ್ವಿ ನಾವು ಹಿಂದೆ. ಸಾಕು ಅನ್ನತಕ್ಕಂತಹ ಮನೋಭಾವನೆ ಬರಬೇಕು. ಮೇಲಕ್ಕೆ ಭಾವನೆ ಎದ್ದು ಹೋದಾಗ ಅದನ್ನು ಹಿಡಿದು ವಾಪಸ್ಸು ತರತಕ್ಕಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಸತ್ವ ರಜ ತಮೋ ಗುಣಗಳನ್ನು ಒಂದು ಹಿತದಲ್ಲಿ, ಒಂದು ಸ್ಥಿಮಿತದಲ್ಲಿ ಇಟ್ಟುಕೊಳ್ತಕ್ಕಂತಹ ನಮ್ಮ ಶಕ್ತಿ ಇರಬೇಕು. ಅದಕ್ಕೆ ಹೇಳ್ತಾನೆ, ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನು ವಿದ್ಯತೆ ಯತ್ ತದಸ್ಯ ಹರತಿಂ ಪ್ರಜ್ಞಾಂ ವಾಯುರ್ನಾವಾ ಇವಾಂಭಸಿ. ಗಾಳಿ ಒಂದು ನಾವೆಯನ್ನು ಯಾವ ರೀತಿ ಎಳ್ಕೊಂಡು ಹೋಗುತ್ತೋ ನೀರಿನಲ್ಲಿ, ಆ ರೀತಿ ಮನಸ್ಸು ಅನ್ನತಕ್ಕಂಥದ್ದು ಎಳ್ಕೊಂಡು ಹೋಗುತ್ತೆ. ಅದನ್ನು ನಾವು ಹಿಡ್ಕೊಳ್ಳೋದಕ್ಕೆ ಹಿಡಿಯೋದು ಬಹಳ ಕಷ್ಟ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅದಕ್ಕೋಸ್ಕರವೇ ನೀನು ಧ್ಯಾನವನ್ನು ಮಾಡು, ನನಗೆ ಎಲ್ಲವನ್ನೂ ನೀನು ಸಮರ್ಪಿಸು. ಆ ಧ್ಯಾನವನ್ನು ಮಾಡಬೇಕಾದ್ರೂ ಕೂಡ ಮನಸ್ಸು ಒಂದು ನಿಮಿಷ, ಒಂದು ಎರಡು ಹತ್ತು ಸೆಕೆಂಡು ಅದನ್ನು ಒಂದು ಸ್ಥಳದಲ್ಲಿ ನಿಲ್ಲಿಸಬೇಕು ಅಂದರೆ ಬಹಳ ಕಷ್ಟ. ಅದಕ್ಕೆ ನನ್ನ ಕಡೆಗೆ ಮನವನ್ನು ತಿರುಗಿಸುವಂತ ಕೂಡ ಭಗವಂತ ಹೇಳ್ತಾನೆ. ಅದರಲ್ಲಿಯೂ ಕೂಡ ಆಹಾರ ವಿಹಾರಗಳ ವಿಚಾರದಲ್ಲಿ ನಾವು ಒಂದು ಸ್ಥಿಮಿತದಲ್ಲಿ ಇರಬೇಕು ಅಂತ ಕೂಡ ಭಗವಂತ ಹೇಳ್ತಾನೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತ ಹೇಳಿ ಹೇಳ್ತಾನೆ. ನೀನು ಸ್ಥಿತಪ್ರಜ್ಞನಾಗಬೇಕಾದರೆ, ಒಂದು ಯೋಗಿ ಆಗಬೇಕಾದರೆ, ಜ್ಞಾನಿ ಆಗಬೇಕಾದರೆ ನೀನು ಧ್ಯಾನವನ್ನು ಮಾಡಬೇಕು, ಭಗವಂತನ ಕುರಿತೇ ಧ್ಯಾನವನ್ನು ಮಾಡಬೇಕು. ನ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಈ ಕಾಮನೆಗಳನ್ನು, ತನ್ನ ಕ್ರೋಧವಾಗಲಿ ಕೋಪವಾಗಲಿ ಎಲ್ಲವನ್ನು ಪಕ್ಕಕ್ಕೆ ಸರಿಸಬೇಕು. ಮನಸ್ಸು ಉಲ್ಬಣಗೊಂಡು ಯಾವುದೋ ಒಂದು ಕಡೆಗೆ ನಮ್ಮ ರಜೋಗುಣ ಹೆಚ್ಚಾಗಿ ಆಸೆಗಳಿಗೆ ಬಿದ್ದು ಮಾಯೆಗಳಿಗೆ ಬೀಳುವ ಸಮಯದಲ್ಲಿ, ಮೋಹಿತರಾಗುವ ಸಮಯದಲ್ಲಿ ಮನಸ್ಸನ್ನು ಹಿಡಿದು ವಾಪಸ್ಸು ನಾವು ತೆಗೆದುಕೊಂಡು ಬರಬೇಕು ಅದನ್ನು ಆ ಜಾಗಕ್ಕೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಇಲ್ಲಿ ತ್ರಿಗುಣಾತ್ಮಕವಾದಂತಹ ಮನಸ್ಸು ಯಾವ ರೀತಿ ಇರುತ್ತೆ ಅಂತಂದರೆ ಒಂದು ಸಣ್ಣ ಉದಾಹರಣೆ ಕೊಡಬೇಕು. ನಮ್ಮ ಮಾಯೆಗಳಿಗೆ ನಾವು ಯಾವ ರೀತಿ ಸಿಕ್ಕಾಕ್ಕೊಳ್ತೀವಿ ಅಂತಂದರೆ, ರೇಷ್ಮೆ ಹುಳುನ ಎಲ್ಲರೂ ನೋಡಿದ್ದೀರಿ ನೀವು. ಈ ರೇಷ್ಮೆ ಹುಳು ಏನು ಮಾಡುತ್ತೆ, ಒಂದು ಅದ್ಭುತವಾದಂತಹ ಚಿನ್ನದ ಬಣ್ಣದಲ್ಲಿ ಇರತಕ್ಕಂತಹ ಒಂದು ದಾರವನ್ನು ಅದು ತೆಗೆಯುತ್ತೆ.
ಅಂದರೆ ಮನುಷ್ಯನಿಗೂ ಕೂಡ ಕ್ರಿಯಾಶೀಲತೆ ಇದೆ, ಏನು ಬೇಕಾದರೂ ಮಾಡಿಕೊಳ್ಳುವಂಥ ಶಕ್ತಿ ಇದೆ. ಯಾವ ರೇಷ್ಮೆ ಹುಳು ಒಂದು ಚಿನ್ನದ ಬಣ್ಣದಂಥ ಬಣ್ಣದಲ್ಲಿದ್ದಂತಹ ಗಟ್ಟಿಯಾದ ನೂಲನ್ನು ತಾನು ತೆಗೆಯುತ್ತೆ, ತೆಗೆದಿದ್ದು ಏನು ಮಾಡುತ್ತೆ, ಅದನ್ನು ಶೇಖರಣೆ ಮಾಡುವ ಉದ್ದೇಶದಲ್ಲಿ, ಅದನ್ನು ಅನುಭವಿಸುವ ಉದ್ದೇಶದಲ್ಲಿ ತನ್ನ ಸುತ್ತಲೇ ತಾನು ಸುತ್ತಕೊಳ್ಳುತ್ತೆ. ಎಲ್ಲಿಯವರೆಗೆ ಸುತ್ತಕೊಳ್ಳುತ್ತೆ ಅಂದರೆ ಒಂದು ನಿರ್ಗಮ ದ್ವಾರ, ತನಗೆ ತಾನು ಹೊರಗೆ ಹೋಗುವುದಕ್ಕೆ ಅವಕಾಶವನ್ನು ಬಿಟ್ಟುಕೊಡ್ದಿರ ತನ್ನನ್ನು ಸಂಪೂರ್ಣವಾಗಿ ಸುತ್ತಿಕೊಂಡು ಬಿಡುತ್ತೆ. ಅದು ಯಾವ ರೀತಿ ಸುತ್ತಕೊಳ್ಳುತ್ತೆ ಅಂದರೆ ತಾನಿಗೆ ತಾನೇ ತನ್ನ ಆತ್ಮಕ್ಕೆ ತಾನೇ ಚ್ಯುತಿ ತಂದುಕೊಳ್ಳುತ್ತೆ. ಅದಕ್ಕೆ ನಿರ್ಗಮ ದ್ವಾರವೇ ಇಲ್ಲ, ಅದು ಹೊರಬರೋ ಹೊರಗೆ ಬರೋದಕ್ಕೆ ಆಗೋದಿಲ್ಲ. ಹಾಗಾಗಿ ತನ್ನ ಸಾವಿಗೆ ತಾನೇ ಕಾರಣವಾಗುತ್ತೆ. ಅದೇ ರೀತಿಯಲ್ಲಿ ಮನುಷ್ಯ ಕೂಡ ಈ ಕಾಮಗಳಿಗೆ, ವಾಸನೆಗಳಿಗೆ ಆ ಈ ರಜೋಗುಣದಲ್ಲಿ ಸಿಕ್ಕಿ ಹಾಕಿಕೊಂಡು ಆಸೆಗಳನ್ನು ಅನುಭವಿಸ್ತಾ ಅನುಭವಿಸುತ್ತಾ ಅನುಭವಿಸ್ತಾ ಯಾವ ಸ್ಥಿತಿಗೆ ಹೋಗ್ತಾನೆ ಅಂದರೆ ತನ್ನ ಆತ್ಮೋದ್ಧಾರಕ್ಕೆ ಅವಕಾಶವನ್ನೇ ಅವನು ಮಾಡಿಕೊಳ್ಳೋದಿಲ್ಲ ಅಂತ ಹೇಳ್ತಾನೆ. ನಾವು ಯಾವಾಗ ನಾವು ಈ ಯೋಗಯುಕ್ತನಾಗಿ ಕೆಲಸವನ್ನು ಮಾಡಿ ಮನಸ್ಸು ಉಲ್ಬಣಗೊಂಡಾಗ ಅದನ್ನು ಹತೋಟಿಗೆ ತೆಗೆದುಕೊಂಡು ಭಗವಂತನ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ತೀವಿ, ಕರ್ಮಬಂಧನವನ್ನು ಬಿಡಿಸಿಕೊಂಡು ಆತ್ಮಜ್ಞಾನದ ಕಡೆಗೆ ಹೋಗುವುದನ್ನು ನಾವು ಸಾಧನೆ ಮಾಡಬಹುದು. ಅದೇನೇ ಈ ರಜೋಗುಣ ಪ್ರತೀಕವಾದಂತಹ ಆಸೆಗಳ ಕಡೆಗೆ ಬಿದ್ದಾಗ ನಾವು ನಮ್ಮ ಆತ್ಮದ ಅಧಃಪತನಕ್ಕೆ ನಾವೇ ಕಾರಣವಾಗ್ತೀವಿ. ಇದು ನಾವೇ ಕಟ್ಟಿಕೊಂಡಂತಹ ಮನೆ, ಈ ಶರೀರ ಅನ್ನತಕ್ಕಂತಹದ್ದು ಇದೆಯಲ್ಲ, ಇದು ನಾವೇ ಕಟ್ಟಿಕೊಂಡಂತಹ ಮನೆ. ಇದರಲ್ಲಿ ಯಾವುದು ಬೇಕು, ಯಾವುದು ಬೇಡ, ಯಾವುದು ಅಗತ್ಯ, ಯಾವುದು ಅಗತ್ಯವಿಲ್ಲ ಅನ್ನೋದನ್ನು ನಾವು ತಿಳಿಬೇಕು. ಒಂದು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಒಂದು ಶೂಸ್ ತೊಗೊಂಡು ಬಂದಿದ್ದೀವಿ ಅಂತ ಅದನ್ನು ಯಾರೂ ತಲೆದಿಂಬಿನಲ್ಲಿ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ನಮ್ಮ ಈ ತ್ರಿಗುಣಾತ್ಮಕವಾದಂತಹ ವಿಚಾರದಲ್ಲಿ ಭಗವಂತ ತ್ರಿಗುಣಾತೀತ. ಅಂತಹ ತ್ರಿಗುಣಾತೀತನನ್ನು ನಮ್ಮ ಆತ್ಮದಲ್ಲಿಯೇ, ನಮ್ಮ ಮನೆಯೊಳಗಡೆಯಲ್ಲೇ ನಾವು ಅವನನ್ನು ಹಿಡಿಬೇಕು ಅಂತ ಅಂದರೆ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳ್ತಾನೆ. ಮುಂದುವರೆದು ದೈವೀಹ್ಯೇಷ ಗುಣಮಯೀ ಮಮ ಮಾಯಾ ದುರತ್ಯಯ ಮಾಮೇವಯೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿತೆ. ಈ ಶರೀರ ಅನ್ನತಕ್ಕಂಥದ್ದು ಇದೆಯಲ್ಲ, ಇದು ದೈವೀಹ್ಯೇಷ ಗುಣಮಯಿ ಅಂತಾನೆ. ಇದು ಬಹಳ ಪವಿತ್ರವಾದಂತಹದ್ದು. ಈ ಶರೀರ ಇದೆಯಲ್ಲ, ಈ ಶರೀರ ಬಹಳ ಪವಿತ್ರವಾದಂತಹ ಶರೀರ, ಎಲ್ಲ ಗುಣಗಳು ಅದರಲ್ಲಿದೆ. ಆದರೆ ಮಮ ಇದು ಮಾಯೆಯಲ್ಲಿ ಸಿಕ್ಕಾಕೊಂಡಿದೆ. ಮಮ ಮಾಯಾ ದುರತ್ಯಯ. ಯಾವ ಮನುಷ್ಯ ಈ ಮಾಯೆಯನ್ನು ಪಕ್ಕಕ್ಕೆ ಸರಿಸಿ ನನ್ನನ್ನೇ ಇದು ಮಾಡ್ತಾನೆ, ಅವನು ಈ ಸಂಸಾರ ಸಾಗರವನ್ನು ದಾಟ್ತಾನೆ ಅಂತ ಹೇಳಿ. ಇವಾಗ we should always consider That body is a divine instrument. ಪರಮಾತ್ಮ ಕೊಟ್ಟಂತಹ ಅದ್ಭುತವಾದಂತಹ ಸಾಧನೆ ಮಾಡಲು ಯೋಗ್ಯವಾದಂತಹ ಒಂದು ಶರೀರವನ್ನು ಭಗವಂತ ಕೊಟ್ಟಿದ್ದಾನೆ. ಇದನ್ನು ನಾವು ಸಾಧಕ ವಸ್ತುವಾಗಿಯೇ ಬಳಸಬೇಕೇ ಹೊರತು ಮಾರಕ ವಸ್ತುವಾಗಿ ಬಳಸಬಾರ್ದು. ಇದರಿಂದ ನಮಗೆ ತೊಂದರೆ ಆಗೋ ರೀತಿ ನಾವು ಮಾಡ್ಕೊಳ್ಬಾರ್ದು. ನೋಡಿ, ಇದನ್ನು ಎರಡು ರೀತಿಯಲ್ಲಿ ನೋಡ್ಬೋದು. ಶರೀರ ಅನ್ನತಕ್ಕಂತಹದ್ದು ಏನು ಅಂತ ಅಂದರೆ, ಈ ಜೀವಾತ್ಮವನ್ನು ಸೆರೆ ಹಿಡಿಯೋದಕ್ಕೆ ಕೊಟ್ಟಿರ್ತಕ್ಕಂತಹ ಒಂದು ಮನೆ, ಒಂದು ಸೆರೆಮನೆ ಅಂತ ನಾವು ಭಾವಿಸ್ಬೋದು. ಅಥವಾ ಈ ಶರೀರವನ್ನು, ಈ ಶರೀರ ಆತ್ಮೋದ್ಧಾರಕ್ಕೆ, ಪರಮಾತ್ಮನ ಆತ್ಮನನ್ನು ಪರಬ್ರಹ್ಮನನ್ನು ಸೇರುವುದಕ್ಕೆ ಎಡೆ ಮಾಡಿಕೊಡ್ತಕ್ಕಂತಹ ವಸ್ತು ಅಂತ ಬೇಕಾದರೂ ನಾವು ತಿಳ್ಕೊಳ್ಬೋದು. ಅಂತಹ ತ್ರಿಗುಣಾತ್ಮಕವಾದಂತಹ ಶರೀರವನ್ನು ನಾವೇ ಕಟ್ಟಿದಂತಹ ಮನೆಯನ್ನು ನಾವು ಯಾವ ರೀತಿ ನೋಡ್ಕೊಳ್ತೀವಿ ಅದು ಬಹಳ ಮುಖ್ಯ ಅಂತ ಹೇಳಿ, ಇನ್ನು ಮುಂದಕ್ಕೆ ಎರಡು ನಾಲ್ಕು ಎರಡು ರೀತಿ ಜನಗಳನ್ನು ಹೇಳ್ತಾನೆ ಭಗವಂತ. ಒಂದು ದುಷ್ಕೃತಿನಃ, ಒಂದು ಸುಕೃತಿನಃ. ಅಂದರೆ ಕೆಟ್ಟದನ್ನು ಮಾಡಿದಂತಹ ಜನಗಳಲ್ಲಿ ನಾಲ್ಕು ವಿಧ ಹೇಳ್ತಾನೆ, ಮತ್ತು ಒಳ್ಳೆಯದನ್ನು ಮಾಡ್ತಕ್ಕಂಥ ಭಗವಂತನನ್ನು ನೆಚ್ಚಿಕೊಂಡಿರೋರನ್ನ ನಾಲ್ಕು ತರಹ ಹೇಳ್ತಾನೆ. ಮೊದಲನೇ ಶ್ಲೋಕದಲ್ಲಿ ಸುಕೃತಿಗಳು ಮತ್ತು ದುಷ್ಕೃತಿಗಳು ಅಂತ ಹೇಳಿ, ದುಷ್ಕೃತಿಗಳು ನಾಲ್ಕು ನಾಲ್ಕು ಥರ ಜನವನ್ನು ಹೇಳ್ತಾನೆ ಭಗವಂತ. ಸುಕೃತಿಗಳಲ್ಲಿ ನಾಲ್ಕು ಜನ ಥರ ಜನಗಳನ್ನು ಹೇಳ್ತಾನೆ. ಮೊದಲು ಈ ದುಷ್ಕೃತಿಗಳಲ್ಲಿ ಯಾರು ಅಂತ ಹೇಳೋಣ. ನಮಾಂ ದುಷ್ಕೃತಿನೋ ಮೂಢಾಹ ಪ್ರಪದ್ಯಂತೆ ನರಾಧಮಾಹ ಮಾಯೆಯ ಅಪಹೃತ ಜ್ಞಾನ ಜ್ಞಾನ ಆಸುರಂ ಭಾವಮಾಶ್ರಿತಾಹ ಅಂತ ಹೇಳಿ ನಾಲ್ಕು ಥರ ಜನ. ಒಬ್ಬರು ಮೂಢಾಹ, ಮೂರ್ಖರು, ನರಾಧಮಾಹ ಮನುಷ್ಯ ಜಾತಿಯಲ್ಲಿ ತೀರ ಕೆಳಗಿಳಿದ ಅಧ ಅಧಃಪತನವಾದಂತಹವರು ನರಾಧಮಾಹ. ಮಾಯೆಯ ಅಪಹೃತ ಜ್ಞಾನಾಹ, ಈ ಪ್ರಕೃತಿ ಮಾಯೆಯಲ್ಲಿ ಈ ರಜೋಗುಣದ ಪ್ರಪಂಚದಲ್ಲಿ ಈ ಬೇಕು ಬೇಕುಗಳ ಮಧ್ಯದಲ್ಲಿ ಸಿಕ್ಕು ಹಾಕಿಕೊಂಡಿರತಕ್ಕಂತಹ ಒಬ್ಬ ವ್ಯಕ್ತಿ. ಮತ್ತು ಆಸುರಿ ಭಾವಮಾಶ್ರಿತಾಹ, ಏ ಹೆಂಗಾದರೂ ಆಗಲಿ ಹೊಡೆದು ಬಡ್ದು ತಿನ್ನೋಣ ಅಂತಲೇ ಹೇಳುವಂಥ ಭಾವನೆ ಇದೆಯಲ್ಲ, ರಾಕ್ಷಸ ಮನೋಭಾವ, ಅದು ಇರತಕ್ಕಂತಹ ಜನ ಅಂತ ಹೇಳಿ ನಾಲ್ಕು ಜನರನ್ನು ಭಗವಂತ ಹೇಳ್ತಾನೆ. ಈ ನಾಲ್ಕು ಜನಗಳು ಕೂಡ ಮೂಢಾಹ ನ ಪ್ರಪದ್ಯಂತೆ, ನನ್ನನ್ನು ನನ್ನ ನನ್ನ ಭಕ್ತಿಯನ್ನು ಮಾಡೋದಿಲ್ಲ, ನನ್ನನ್ನು ಭಜಿಸುವುದಿಲ್ಲ. ಇಂತಹ ಜನ, ಈ ನಾಲ್ಕು ಜನಗಳು ನನ್ನನ್ನು ಭಜಿಸುವುದಿಲ್ಲ. ಭಜಿಸದೇ ಇರತಕ್ಕಂತಹವರು ನಾಲ್ಕು ಜನ. ಒಬ್ಬ ಮೂಢ, ಇನ್ನೊಬ್ಬ ನರಾಧಮ, ಮೂರನೆಯವನು ಮಾಯೆಯ ಅಪಹೃತ ಜ್ಞಾನ. ಮಾಯೆಯಿಂದ ಅಪಹೃತನಾದಂತಹ ಅವನ ಜ್ಞಾನ ಪೂರ್ವ ಪೂರ್ವವನ್ನು ಕೂಡ ಆ ಮಾಯೆ ಎಳ್ಕೊಂಡು ಹೋಗ್ಬಿಟ್ಟಿರುತ್ತೆ, ಅವನ ಜ್ಞಾನ ಪ್ರಜ್ಞೆ ಕೆಲಸ ಮಾಡೋದಿಲ್ಲ ಅಂಥ ಮನುಷ್ಯ. ಮತ್ತು ಆಸುರಿ ಭಾವಮಾಶ್ರಿತಾಹ, ರಾಕ್ಷಸ ಭಾವನೆ ಇರತಕ್ಕಂತಹವನು ಅಂತ ಹೇಳಿ. ಮೂಢಾಹ ಅಂದರೆ ಯಾರು ಮೂಢ ಅಂತ ಹೇಳ್ತಾನೆ. ಭಗವಂತ ಅನ್ನತಕ್ಕಂತಹ ತಿಳುವಳಿಕೆಯೇ ಆ ಮನುಷ್ಯನಿಗಿಲ್ಲ. ಒಬ್ಬ ಕೃಷ್ಣ ಭಗವಂತ ಅಂತ ಹೇಳಿ ತಿಳಿಯೋದೇ ಇಲ್ಲ ಅಂತಹ ಮನುಷ್ಯ. ಹಿಂದೆ ಪರಮಾತ್ಮ ಶ್ರೀಮನ್ನಾರಾಯಣ ಪ್ರಹ್ಲಾದನನ್ನು ಉದ್ಧಾರ ಮಾಡೋದಕ್ಕೆ ಅಂತ ಹೇಳಿ ತಾನು ಬಂದಾಗ ಎಷ್ಟು ಬಾರಿ ಹೇಳ್ತಾನೆ ಪ್ರಹ್ಲಾದ, ಭಗವಂತ ಅಂತ ನಾರಾಯಣ ಒಬ್ಬ ಇದ್ದಾನೆ ಅಂದರೆ ಎಲ್ಲಿರುವನು ಅವನಿನ್ನ ನಾರಾಯಣ, ಆ ಹರಿ ಯಾರು? ಯಾರು ಹರಿ ಇಲ್ಲ, ಹರಿ ಎನ್ನತಕ್ಕಂತಹವನು ನಾನೇ, ನನ್ನ ಹೆಸರಿನಲ್ಲೇ ಪೂಜೆ ಮಾಡಬೇಕು, ನನ್ನ ಹೆಸರಿನಲ್ಲೇ ಶ್ರಾದ್ದಾಚರಣೆಗಳನ್ನು ಮಾಡಬೇಕು ಅಂತ ಹೇಳಿ ಅಪ್ಪಣೆ ಆಜ್ಞೆಯನ್ನು ಮಾಡಿದ್ದಾನೆ. ಅವನ ಶಿಷ್ಯರಲ್ಲಿ ರಾಜಗುರು ಇವನನ್ನು ಪಾಠಕ್ಕೆ ಕಳಿಸಿದವರಲ್ಲಿ ನೀನು ಯಾವ ಕಾರಣಕ್ಕೂ ಕೂಡ ಇವನಿಗೆ ನಾರಾಯಣ ಅನ್ನೋ ಶಬ್ದ ನಾಲಿಗೆಯಲ್ಲಿ ಬರಬಾರದು ಅಂತ ಹೇಳಿಕೊಡ್ತಾನೆ. ನನ್ನನ್ನೇ ಹಿರಣ್ಯಕಶಿಪುವೇ ನಮಃ ಅಂತ ಹೇಳಿ ಹೇಳಬೇಕು ಅಂತ ಹೇಳಿ ಹೇಳಿಕೊಡು ಅಂತ ಹೇಳ್ತಾನೆ. ಅವನಿಗೆ ನಾರಾಯಣ ಅನ್ನತಕ್ಕಂಥ ಪ್ರಜ್ಞೆಯೇ ಇಲ್ಲ. ಆ ಪ್ರಹ್ಲಾದನನ್ನು ಉಳಿಸೋದಕ್ಕೆ ತಾನು ಕಂಬದಿಂದ ಒಡೆದು ಬಂದಾಗಲೂ ಕೂಡ ಇವನು ಭಗವಂತ ಅನ್ನೋ ಭಾವನೆಯೂ ಅವನಲ್ಲಿರಲಿಲ್ಲ. ಅವನಿಗೆ ಆ ಭಗವಂತ ಅನ್ನತಕ್ಕಂಥದ್ದು ಅರ್ಥವೂ ಆಗಲಿಲ್ಲ. ಅಂತಹವರು ಮೂಢರು ಅಂತ ಹೇಳಿ ಹೇಳ್ತಾನೆ. ಮತ್ತು ಎಂತಹ ಮೂಢರು ಇಲ್ಲೂ ಇದ್ದಾರೆ ಅಂದರೆ, ಒಂದು ಭಗವದ್ಗೀತೆಯ ಪುಸ್ತಕ ಇದೆ, ಒಂದು ಭಾಗವತದ ಪುಸ್ತಕ ಇದೆ ಅಂದರೆ ಇದರಲ್ಲಿ ಭಗವಂತ ಇದ್ದಾನೆ, ಇದು ಭಗವಂತನ ಸ್ವರೂಪ ಅಂತ ಹೇಳಿ ಕಣ್ಣಿಗೊತ್ತುಕೊಳ್ಳುವಂತಹ ಕಾಮನ್ ಸೆನ್ಸ್ ಕೂಡ ಇಲ್ಲದೆ ಇರತಕ್ಕಂತಹ ಜನ ಇದ್ದಾರೆ. ಅವರನ್ನು ಮೂಢಾಹ ಅಂತ ಹೇಳ್ತಾರೆ. ಆಮೇಲೆ ಎರಡನೆಯದವನು ನರಾಧಮಾಹ ಅಂತ ಹೇಳಿ, ಅವನಿಗೆ ದೇವರಿದ್ದಾರೆ ಅಂತ ಗೊತ್ತಿರಬಹುದು, ಏನಂತೆ ಇದ್ರಿ ಏನಂತೆ, ಈ ಕಲಿಯುಗದಲ್ಲಿ ಯಾವ ದೇವರು ಬರ್ತಾನೆ, ಈ ರೀತಿ ಭಾವನೆಗಳು. ಮತ್ತು ಯಾರಿದ್ರೂ ಪರವಾಗಿಲ್ಲ, ನಾ ಮಾಡೋ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ, ನನ್ನದೇ ಆದ ರೀತಿಯಲ್ಲಿ, ಒಳ್ಳೆಯದು ಕೆಟ್ಟದ್ರು ಕೆಟ್ಟ ರೀತಿ ಆದರೆ ಕೆಟ್ಟದೇ ರೀತಿಯಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳುವಂಥ ಜನಗಳಿದ್ದಾರೆ. ಅವರಿಗೆ ನರಾಧಮಾಹ ಅಂತ ಹೇಳಿ. ಮತ್ತು ಮಾಯೆಯ ಅಪಹೃತ ಜ್ಞಾನಾಹ ಅಂತ ಹೇಳಿ ನೋಡಿ, ಮಾಯೆಯಿಂದ ಅಪಹೃತ ಜ್ಞಾನರಾಗಿರ್ತಾರೆ ಕೆಲವು ಜನ ಇರ್ತಾರೆ. ಅವರಿಗೆ ಭಗವಂತ ಕೃಷ್ಣ ಅಂತ ಹೇಳಿಯೇ ಕೂಡ ಗೊತ್ತಿದ್ದರೂ ಕೂಡ, ಭಗವಂತ ಇದ್ದಾನೆ ಅಂತ ಹೇಳಿದರೂ ಕೂಡ, ಈ ಮಾಯೆ ಎಂಥದ್ದು ಅಂದರೆ ಅವರಿಗೆ ಯಾವುದೋ ಒಂದು ಸಾಧನೆ ಆಗಬೇಕಾಗಿರುತ್ತೆ. ಅದಕ್ಕೆ ಭಗವಂತನ ಭಗವಂತ ಇಲ್ಲ ಅಂತ ಹೇಳಿದರೆ ಆ ಸಾಧನೆ ಆಗುತ್ತೆ. ಈಗ ರಾಜಕೀಯ ವ್ಯಕ್ತಿಗಳನ್ನೇ ತಗೊಳ್ಳಿ ಉದಾಹರಣೆಗೆ. ಒಬ್ಬ ಮಹಾನುಭಾವ ಉತ್ತರ ಪ್ರದೇಶದಲ್ಲಿ, ಅಂಥವ್ರ ಹೆಸರು ಹೇಳೋದು ಕೂಡ ಕಷ್ಟ, ರಾಮಚರಿತ ಮಾನಸದ ಪುಸ್ತಕದ ಪೇಜ್ಗಳನ್ನು ಹರಿತಾನೆ, ಚೌಪಾಯಿ ಸರಿ ಇಲ್ಲ ಇದು ಅಂತ ಹೇಳಿ.
ಅವನು ಆ ಪುಸ್ತಕವನ್ನು ಪೂರ್ತಿ ಓದಿರ್ತಾನೆ, ಅವನಿಗೆ ಭಗವಂತ ಅನ್ನತಕ್ಕಂತಹ ಒಂದು ತಿಳುವಳಿಕೆ ಇದ್ದರೂ ಕೂಡ ತನ್ನ ಲಾಭ ರಾಜಕೀಯವಾದ ಬೆಳವಣಿಗೆಗೆ ಯಾರು ಈ ಅಪೀಸ್ಮೆಂಟ್ ಅಂತ ಏನಿದೆ, ಮುಸ್ಲಿಮರನ್ನು, ಶೆಡ್ಯೂಲ್ಡ್ ಕ್ಯಾಸ್ಟ್ಗಳು, ಈ ಥರದವರುಗಳಿಗೆ ತಾನೇ ಅವರಿಗೆ ಸಹಾಯ ಮಾಡತಕ್ಕಂತಹವನು ಅನ್ನುವ ಭಾವನೆಯಲ್ಲಿ ಅವರನ್ನು ಸಂತೋಷಪಡಿಸುವುದಕ್ಕೋಸ್ಕರ ಈ ಭಗವಂತ ಅನ್ನತಕ್ಕಂಥದ್ದನ್ನು ಮರೆಯೋಲಿಕ್ಕೆ ಯೋಚನೆ ಮಾಡೋದಿಲ್ಲ. ಇನ್ನು ಹೇಳಬೇಕಾದ್ದೇ ಇಲ್ಲ, ಬೇಕಾದಷ್ಟು ಉದಾಹರಣೆಗಳಿದ್ದಾವೆ ಇಂಥದ್ದು. ನಮ್ಮ ಕೇರಳದವರು ಒಬ್ಬರು, ಆ ಮಹಾನುಭಾವನ ಹೆಸರು ಹೇಳೋದು ಬೇಕಿಲ್ಲ. ಅಯೋಧ್ಯೆ ಮಂದಿರವನ್ನು ಕಟ್ಟಬೇಕಾದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾನವರು ಎಲ್ಲವನ್ನು ಅಗೆದು ಇಲ್ಲಿ ರಾಮ ಒಂದು ದೇವಸ್ಥಾನವಿತ್ತು, ರಾಮ ಮಂದಿರ ಇತ್ತು, ಇದು ರಾಮನಿದ್ದಂಥ ಹುಟ್ಟಿದಂಥ ಸ್ಥಳ ಅಂತ ನಿದರ್ಶನವನ್ನು ವೈಜ್ಞಾನಿಕವಾಗಿ ತೋರಿಸಿದರೂ ಕೂಡ ದಶರಥನಿಗೆ ಅಷ್ಟೊಂದು ಜನ ರಾಣಿಯರಿದ್ದರು, ಮುನ್ನೂರು ಕೋಣೆಗಳಿದ್ದು, ಅದರಲ್ಲಿ ರಾಮ ಯಾವ ಕೋಣೆಯಲ್ಲಿದ್ದ ತೋರಿಸಿ ಅಂತ ಹೇಳಿ ಪ್ರಶ್ನೆ ಮಾಡತಕ್ಕಂತಹ ಉದ್ಧಟತನ ಇರತಕ್ಕಂತಹ ಮಾಯೆಯ ಅಪಹೃತ ಜನಾಹ ಅಂತ ಹೇಳಿ ಮಾಯೆಯಿಂದ ಅಪಹೃತವಾದಂತಹ ಜ್ಞಾನವಿರತಕ್ಕಂತಹ ಜನಗಳು ಕೂಡ ಇದ್ದಾರೆ. ಅವರು ಕೂಡ ಭಗವಂತನನ್ನು ಭಜಿಸುವುದಿಲ್ಲ ಅಂತ ಹೇಳಿ. ಇನ್ನು ಆಸುರಿ ಭಾವಮಾಶ್ರಿತಾಹ ಅಂತ ಹೇಳಿ ರಾಕ್ಷಸ ಪ್ರವೃತ್ತಿ, ಅವರಿಗೆ ಭಗವಂತ ಕೃಷ್ಣ ಇಲ್ಲೊಬ್ಬ ದೇವರಿದ್ದಾನೆ ಅನ್ನತಕ್ಕಂತಹ ತಿಳುವಳಿಕೆ ಇದ್ದಿರಬಹುದು. ಶಿಶುಪಾಲ ಶಿಶುಪಾಲ ತಾನು ಬೇರೆ ಬೇರೆ ದೇವತೆಗಳನ್ನು ಉಪಾಸನೆ ಮಾಡ್ತಾ ಇದ್ದಂಥವನೇ, ಅವನು ದೇವರನ್ನು ಉಪಾಸನೆ ಮಾಡದೇ ಇದ್ದವನಲ್ಲ. ಆದರೆ ಕೃಷ್ಣನನ್ನು ಕಂಡ್ರೆ ದ್ವೇಷ. ಕೃಷ್ಣ ಭಗವಂತ ಅನ್ನುವ ರೀತಿ ವಿಚಾರ ಗೊತ್ತಿತ್ತು. ಅಲ್ಲಿಯವರೆಗೆ ಎಷ್ಟು ಜನಗಳನ್ನು ಸಂಹಾರ ಮಾಡಿದ್ದಾನೆ, ಒಬ್ಬನೇ ಹೋಗಿ ನಿಶ್ಶಸ್ತ್ರನಾಗಿ ಹೋಗಿ ನರಕಾಸುರನನ್ನು ಸಂಹಾರ ಮಾಡಿ ಬಂದಿದ್ದಾನೆ ಅನ್ನೋ ವಿಚಾರ ಕೂಡ ಗೊತ್ತಿದ್ರೂ ಅವನು ಕೃಷ್ಣನನ್ನು ನಂಬೋದಿಲ್ಲ. ಕೃಷ್ಣ ಭಗವಂತ ಅನ್ನತಕ್ಕಂಥ ವಿಚಾರವನ್ನು ತಾನು ಒಪ್ಪದೇ ಹೋಗ್ತಾನೆ. ಇಂತಹ ಅವರು ಆಸುರಿ ಭಾವಮಾಶ್ರಿತಾಹ ಅಂತ ಹೇಳಿ ಈ ನಾಲ್ಕು ಜನಗಳಿದ್ದಾರೆ. ಇನ್ನು ಸುಕೃತಿಗಳು, ಒಳ್ಳೆಯ ಕೆಲಸವನ್ನು ಮಾಡಿ ಭಗವಂತನನ್ನು ಒಪ್ಪತಕ್ಕಂಥವರೇ ಅವರು. ಅಂತಹ ಜನ ಅವರಲ್ಲಿ ನಾಲ್ಕು ಜನ ಇದ್ದಾರೆ. ಒಪ್ಪೋರು ಅಂದರೆ ಅವರು ಭಕ್ತರೇ, ಆದರೆ ಬೇರೆ ಬೇರೆ ರೀತಿಯಲ್ಲಿ ಭಜಿಸ್ತಾರೆ ಅಂತ ಹೇಳಿ. ಅವರು ಯಾರ್ಯಾರಪ್ಪ ಅಂತಂದರೆ, ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ ಅಂತ ಹೇಳಿ. ಸುಕೃತಿಗಳಾದಂತಹವರು ಭಗವದ್ಭಕ್ತರಲ್ಲಿ ನಾಲ್ಕು ಥರ ಜನ ಇದ್ದಾರೆ. ಅವರು ಭಗವಂತನನ್ನು ಭಜಿಸ್ತಕ್ಕಂತಹವರೇ. ಅವರಲ್ಲಿ ಒಬ್ಬ ಆರ್ಥ, ಇನ್ನೊಬ್ಬ ಜಿಜ್ಞಾಸು, ಇನ್ನೊಬ್ಬ ಅರ್ಥಾರ್ಥಿ, ಇನ್ನೊಬ್ಬ ಜ್ಞಾನಿ, ನಾಲ್ಕು ಜನ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಏನಪ್ಪ ಅಂದರೆ ಆರ್ತಃ ಅನ್ನತಕ್ಕಂಥವನು ಯಾರು?
ಯಾವಾಗಲೂ ದುಃಖದಲ್ಲಿರ್ತಾನೆ. ಅವನದು ಭಗವಂತ ನನ್ನನ್ನು ಕಾಪಾಡು ಅಂತ ಗೊಳೋ ಅಂತ ಅಳೋದೇ ಕೆಲಸ. ಸಂಕಟ ಬಂದಾಗ ವೆಂಕಟರಮಣ ಅಂತ ಏನು ಹೇಳ್ತೀವಿ, ಆ ಜಾತಿಗೆ ಸೇರಿದಂತಹವನು ಆರ್ತ. ತನ್ನ ಕುಂದುಕೊರತೆಗಳನ್ನು ಭಗವಂತನ ಕೈಯಲ್ಲಿ ಕೇಳಿಕೊಂಡು ದೈನ್ಯವಾಗಿ ಯಾವಾಗಲೂ ಭಗವಂತನನ್ನು ಬೇಡ್ತಕ್ಕಂತಹವನು ಆರ್ತ. ಇನ್ನೊಬ್ಬ ಅರ್ಥಾರ್ಥಿ. ಅರ್ಥಾರ್ಥಿ ಅಂದರೆ ಅವನಿಗೆ ಅನುಕೂಲತೆಗಳಿಗೆ ಯಾವ ಕುಂದುಕೊರತೆಯೂ ಇಲ್ಲ, ಅನುಕೂಲತೆ ಬೇಕಾದ ಹಾಗಿರುತ್ತೆ, ಆದರೆ ಅವನ ಡಿಮ್ಯಾಂಡ್ಸ್ ಮುಗಿಯೋದೇ ಇಲ್ಲ. ಅವನು ಬರೀ ಬೇಡ್ತಾನೆ ಇರ್ತಾನೆ. ಅವನು ಅವನು ಒಂದಾದ ಮೇಲೆ ಇಷ್ಟು ದೊರಕಿದರೆ ಇನ್ನಷ್ಟರ ಆಸೆ, ಇನ್ನಷ್ಟು ದೊರಕಿದರೆ ಮತ್ತಷ್ಟರ ಆಸೆ, ಆ ರೀತಿಯಲ್ಲಿ ತಾನು ಬೇಡ್ತಾ ಇರ್ತಾನೆ. ಆ ಥರ ಭಗವಂತನನ್ನೇ ಬೇಡ್ತಾನೆ, ಬೇರೆಯವ್ರನ್ನ ಬೇಡೋದಿಲ್ಲ. ಅಂತಹವನು ಅರ್ಥಾರ್ಥಿ. ಇನ್ನು ಮುಂದುವರೆದ ಮುಂದೆ ಮುಂದಿನವನು ಜಿಜ್ಞಾಸು ಅಂತ ಹೇಳಿ, ಅವನು ಹೆಂಗೆ ಅಂದರೆ ಕೈವಲ್ಯವನ್ನೇ ಬಯಸತಕ್ಕಂಥವನು, ಭಗವಂತನನ್ನೇ ಬೇಡತಕ್ಕಂತಹವನು. ಭಗವಂತನನ್ನು ಬೇಡ್ತಾನಾದರೆ ಪ್ರತಿಯೊಂದನ್ನು ಪರೀಕ್ಷೆ ಮಾಡ್ತಾನೆ, ಪ್ರತಿಯೊಂದನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ತಾನೆ. ಜ್ಞಾನಿಗಳಾದವರನ್ನು ಕೇಳಿ ಅವರಲ್ಲಿ ಅರ್ಥೈಸಿಕೊಂಡು ಅವರಲ್ಲಿ ತನಗಿರುವ ಅನುಮಾನಗಳನ್ನು ಪರಿಹಾರ ಮಾಡಿಕೊಂಡು ತಾನು ಭಗವಂತನನ್ನೇ ಬೇಡ್ತಾನೆ. ಅವನು ಜಿಜ್ಞಾಸು ಅಂತ ಹೇಳಿ. ಇಲ್ಲಿ ಹಿಂದಿನ ನಾಲ್ಕನೇ ಅಧ್ಯಾಯದಲ್ಲಿ ಹೇಳಿದ್ದ ಭಗವಂತ, ನೋಡಪ್ಪ ನೀನು ಭಗವಂತನನ್ನು ಧ್ಯಾನ ಮಾಡು, ಮತ್ತು ಹಿರಿಯರಾದವರು ಜ್ಞಾನಿಗಳನ್ನು ಕೇಳು, ಅವರ ಸೇವೆ ಮಾಡು, ಮಾಡಿ ಕಡೆಗೆ ನೀನು ಜ್ಞಾನವನ್ನು ಪಡೆದುಕೋ, ಆ ರೀತಿ ಮಾಡಬೇಕು ಅಂತ ಹೇಳಿ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಜ್ಞಾನಿಗಳು ತತ್ವದರ್ಶಿಗಳ ಹತ್ರ ಜಿಜ್ಞಾಸೆಯನ್ನು ಮಾಡಿ ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರವನ್ನು ಪಡೆದು ಮನಸ್ಸಿಗೆ ಸಂತೋಷ ಆಗುವ ರೀತಿಯಲ್ಲಿ ತಾನು ಉಪಾಸನೆ ಮಾಡತಕ್ಕಂತಹವನು ಜಿಜ್ಞಾಸಿ ಅಂತ ಹೇಳಿ ಹೇಳ್ತಾನೆ. ಇನ್ನು ಜ್ಞಾನಿ ಅನ್ನತಕ್ಕಂತಹವನು ಭಗವಂತನನ್ನು ಏನನ್ನೂ ಕೇಳುವುದಿಲ್ಲ. ಈ ದುಷ್ಕೃತಿಗಳು, ಈ ಮೂಢತನ ಅಥವಾ ಈ ನರಾಧಮ ಬುದ್ಧಿ ಬರಬಾರ್ದು, ನಾವು ಈ ತ್ರಿಗುಣಾತ್ಮಕವಾದಂತಹ ಬುದ್ಧಿಯಲ್ಲೇ ಉಳಿಯಬೇಕು, ಅದನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೇಕು. ಅಂದರೆ ಯಾವ ರೀತಿ ಬದುಕಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಅಲ್ವಾ? ಹೇಳಿಬಿಡ್ಬೋದು ಸುಲಭವಾಗಿ, ಅದನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ. ಒಂದು ಸಣ್ಣ ಕಥೆಯ ಮೂಲಕ ನಾವು ಇದನ್ನು ತಿಳ್ಕೊಳ್ಬೇಕು ಅಂದರೆ, ಒಬ್ಬ ಸಂತ ತಾನು ಮದುವೆ ಆಗ್ತಾನೆ.
ತುಂಬ ಸುಂದರವಾಗಿರ್ತಾಳೆ ತನ್ನ ಹೆಂಡತಿ. ಮನೆಯವರೆಲ್ಲ ಆಸೆಪಟ್ಟು ಅವನಿಗೆ ಮದುವೆಯನ್ನು ಮಾಡ್ತಾರೆ. ಮದುವೆ ಮಾಡಿ ಅವನನ್ನು ಹನಿಮೂನಿಗೆ ಅಂತ ಕಳಿಸ್ತಾರೆ. ಕಳಿಸಿದರೆ ಅವನು ಮನಸ್ಸಿನಲ್ಲಿ ಸ್ಥಿರಬುದ್ಧಿ ಇರತಕ್ಕಂತಹವನು, ಸ್ಥಿತಪ್ರಜ್ಞನಾದಂತಹ ಮನುಷ್ಯ. ಅವನು ಯಾವ ರೀತಿ ನಡ್ಕೊಳ್ತಾನೆ ಅನ್ನೋದಕ್ಕೆ ಒಂದು ದೋಣಿಯಲ್ಲಿ ಒಂದು ದೋಣಿಯಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಹವಾಮಾನ ಸ್ವಲ್ಪ ವ್ಯತ್ಯಾಸವಾಗುತ್ತೆ, ತರಂಗಗಳು ಜೋರಾಗಿ ಬಂದು ಅಪ್ಪಳಿಸ್ತಾ ಇರುತ್ತೆ. ಇವನು ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡಿರ್ತಾನೆ. ಹೆಂಡತಿಯಾದವಳು ಆ ತರಂಗಗಳನ್ನು ನೋಡಿ ಭಯ ಬೀಳ್ತಾಳೆ. ಅವಳು ಭಯ ಬಿದ್ದವಳು ಇವನನ್ನು ಎಬ್ಬರಿಸ್ತಾಳೆ, ಕಣ್ಣು ಬಿಡು ಕಣ್ಣು ಬಿಡು ಅಂತಾಳೆ. ಯಾಕೆ ಅಂತಾಳೆ, ನೋಡಿ ಈ ತರಂಗಗಳನ್ನು ಹೇಗೆ ಎದ್ದಿದೆ ಎದ್ದೇಳ್ತಾ ಇದ್ದಾವೆ, ನೋಡಿದರೆ ಭಯವಾಗುತ್ತೆ, ಈಗಲೇ ಬಿದ್ದು ಹೋಗ್ಬಿಡ್ತೀವೋ ಏನೋ ಅನಿಸುತ್ತೆ, ನನಗಂತೂ ಬಹಳ ಕಷ್ಟ ಆಗ್ತಾ ಇದೆ, ನಿನಗೇನು ಅನ್ನಿಸ್ತಾ ಇಲ್ವಾ ಅಂತ ಅಂದರೆ ಆವಾಗ ಏನು ಮಾಡ್ತಾನೆ, ಏನೂ ಮಾತನಾಡೋದಿಲ್ಲ, ಪ್ರತಿಕ್ರಿಯೆ ಕೊಡೋದಿಲ್ಲ. ಮತ್ತೆ ಪ್ರಶ್ನೆ ಕೇಳ್ತಾಳೆ, ನಾನು ಇಷ್ಟು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀನು ಉತ್ತರನೇ ಹೇಳೋದಿಲ್ವಲ್ಲ ಅಂದರೆ ತನ್ನ ಹತ್ರ ಒಂದು ಚಾಕು ಇಟ್ಕೊಂಡಿರ್ತಾನೆ. ಆ ಚಾಕು ತೆಗೆದು ಜೋರಾಗಿ ತಿವಿಯೋ ಥರ ಹೋಗಿ ನಿಲ್ಲಿಸ್ತಾನೆ ಅವರ ಅವನ ಹೆಂಡತಿ ಮುಂಭಾಗದಲ್ಲಿ. ಅವಳನ್ನು ಅವಳು ಭಯ ಬೀಳೋದೇ ಇಲ್ಲ, ಆರಾಮಾಗೆ ಕೂತಿರ್ತಾಳೆ. ಅವಳನ್ನು ಪ್ರಶ್ನೆ ಕೇಳ್ತಾನೆ, ನಿನಗೆ ಭಯವಾಯ್ತಾ ಅಂತ. ಇಲ್ಲ, ನನಗೇನು ಭಯ ಆಗಲಿಲ್ಲ. ಯಾತಕ್ಕೆ ಭಯ ಆಗಲಿಲ್ಲ ಅಂತ ಪ್ರಶ್ನೆ ಕೇಳಿದರೆ ಅವಳು ಹೇಳ್ತಾಳೆ, ನೀನು ನನ್ನ ಪತಿ, ನಿನ್ನ ಮೇಲಿನ ನಂಬಿಕೆ ನನಗೆ, ವಿಶ್ವಾಸ ನನಗೆ, ನೀನು ನನ್ನನ್ನು ಇಷ್ಟೊಂದು ಪ್ರೀತಿಸ್ತೀಯ, ಯಾವ ಕಾರಣಕ್ಕೂ ನೀನು ಚುಚ್ಚಲಾರೆ ಅನ್ನತಕ್ಕಂತಹ ನಂಬಿಕೆ ನನ್ನಲ್ಲಿ ನಿನ್ನಲ್ಲಿ ನನಗೆ ಅಂತಾಳೆ. ಅದನ್ನೇ ಹೇಳ್ತಾನೆ, ನನಗೂ ಕೂಡ ಈ ಲೋಕಕ್ಕೆಲ್ಲ ಪತಿಯಾದಂತಹ ಪರಮೇಶ್ವರನ ಮೇಲೆ ಆ ನಂಬಿಕೆ, ಏನೂ ಮಾಡಲಾರ, ಈ ಅಲೆಗಳನ್ನು ಪ್ರೇರಣೆ ಮಾಡಿ ಕಳಿಸಿದಂತಹ ಭಗವಂತನೇ ನಮ್ಮನ್ನು ಕಾಪಾಡುವ ಪ್ರೇರಣೆಯನ್ನು ಅವನೇ ಮಾಡ್ತಾನೆ ಅನ್ನತಕ್ಕಂತಹ ನಂಬಿಕೆ ನನಗೆ ಅವರಲ್ಲಿ ಅಂತ ಹೇಳಿ ಅವನು ಹೇಳ್ತಾನಂತೆ. ಆ ರೀತಿಯಾದಂತಹ ನಾವು ಬುದ್ಧಿಯನ್ನು ಇಟ್ಕೊಂಡಿರಬೇಕು. ಈ ಭಗವಂತ ಕೊಟ್ಟಂತಹ ಈ ಶರೀರವನ್ನು ಯಾವ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕು ಅಂತ ಮುಂದಕ್ಕೆ ಹೇಳ್ತಾನೆ. ಸಚ್ಚಿದಾನಂದಗಳು ಆತ್ಮಸ್ವಭಾವ ರಸ. ನಮ್ಮ ಆತ್ಮ ಇರತಕ್ಕಂತಹದ್ದೇನೆ ಪರಮಾತ್ಮನನ್ನು ಪಡೆಯೋದಕ್ಕೆ, ಆತ್ಮದ ಆನಂದವನ್ನು ಪಡೆಯೋದಕ್ಕೆ, ಪರಬ್ರಹ್ಮನನ್ನು ಪಡೆಯೋದಕ್ಕೆ ಸಚ್ಚಿದಾನಂದಗಳು ಆತ್ಮ ಸ್ವಭಾವ ರಸ.
ಬಚ್ಚಿಡುವುದದನು ಜೀವಕತೆ ಮಾಯೆಯ ಕತೆ. ಈ ಜೀವನದ ಮಾಯೆಯ ಕತೆಗಳು ನಮ್ಮ ಸಚ್ಚಿದಾನಂದ ಪರಮಾತ್ಮನನ್ನು ಹುಡುಕತಕ್ಕಂತಹ ಆತ್ಮ ಜ್ಞಾನ ಏನಿದೆ ಆ ಜ್ಞಾನವನ್ನು ಮುಚ್ಚಿ ಇಡ್ತದಂತೆ. ಅಂದರೆ ಅದು ಹೊರಗೆ ಬರೋದಕ್ಕೆ ಬಿಡೋದಿಲ್ಲ. ಇಕ್ಷು ಓಲ್ ಜೀವ, ಇಕ್ಷು ಅಂದರೆ ಕಬ್ಬು, ಕಬ್ಬಿನ ರೀತಿಯಲ್ಲಿ ಜೀವವಂತೆ. ಇಕ್ಷು ಓಲ್ ಜೀವ ಗಾಳದ ಓಲ್ ಜಗನ್ಮಾಯೆ. ಈ ಜಗತ್ತಿನ ಮಾಯೆ ಇದೆಯಲ್ಲ, ಅದು ಒಂಥರ ಗಾಣದ ಥರ ನಮ್ಮನ್ನು ಹಿಂಡಿ ಹಾಕತ್ತೆ. ಈ ಜೀವ ಇದೆಯಲ್ಲ, ಇದು ಕಬ್ಬಿನ ಥರ. ಈ ಜಗತ್ತಿನ ಮಾಯೆ, ಆಸೆಗಳು, ಕಾಮನೆಗಳು ಗಾಣದಂಗೆ. ಅದು ಮಿಚ್ಚ ಇಳೆ ಉಳಿದಿರತಕ್ಕಂತಹ ಈ ಪ್ರಪಂಚ ಇದೆಯಲ್ಲ, ಅದು ಆಲೆ ಮನೆ ಮಂಕುತಿಮ್ಮ. ಒಂದು ಆಲೆಯ ಮನೆಯಲ್ಲಿ ಒಂದು ಗಾಣ, ಯಾವುದು ಗಾಣ? ಈ ಜಗತ್ತಿನ ಮಾಯೆ ಆಸೆಗಳು ಗಾಣದ ರೀತಿಯಲ್ಲಿ ನಮ್ಮ ಜೀವವನ್ನು ಹಿಂಡಿ ಹಿಂಡಿ ಹಾಕ್ತವೆ. ಆ ಪರಮಾತ್ಮನನ್ನು ನಾವು ತಲುಪೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ ಭಗವಂತ. ಇನ್ನು ಜ್ಞಾನಿ, ಜ್ಞಾನಿ ಅಂತ ಅವನು ಯಾರು ಈ ಜ್ಞಾನಿ ಅಂತಂದರೆ ಭಗವಂತ ಹೇಳ್ತಾನೆ, ಉದಾರ ಸರ್ವ ಏವೈತೆ ಜ್ಞಾನೀತು ಆತ್ಮೈವ ಮೇ ಮತಂ ಆಸ್ಥಿತ ಸಹಿಯುಕ್ತಾತ್ಮ ಮಾಮೇವಾನುತ್ತಮಂ ಗತಿಂ ಅಂತ ಹೇಳ್ತಾನೆ. ಈ ಜ್ಞಾನಿ ಅನ್ನತಕ್ಕಂಥವನು, ಈ ಎಲ್ಲ ಜನರು ಇದ್ದಾರಲ್ಲ, ಈ ಯಾರ್ಯಾರು ಆರ್ತಃ, ಜಿಜ್ಞಾಸಿ, ಅರ್ಥಾರ್ಥಿ, ಜ್ಞಾನಿ ಅಂತ ಹೇಳಿ ಈ ನಾಲ್ಕು ಜನಗಳೂ ಉದಾರರೇ, ಒಳ್ಳೆಯವರೇ. ಯಾವತ್ತೋ ಒಂದು ದಿವಸ ಅವರು ಪರಮಾಂಗತಿಯನ್ನು ಪಡೆಯುತ್ತಾರೆ. ಆದರೆ ಇವರೆಲ್ಲರಲ್ಲಿಯೂ ಕೂಡ ಬಹಳ ಪ್ರೀತಿಪಾತ್ರನಾದವನು ನನಗೆ ಈ ಜ್ಞಾನಿ ಎನ್ನತಕ್ಕಂತಹವನು ಅಂತ ಹೇಳಿ ಹೇಳ್ತಾನೆ ಭಗವಂತ. ಈ ಜ್ಞಾನಿ ಯಾತಕ್ಕೆ ನನಗೆ ಅಷ್ಟೊಂದು ಪ್ರೀತಿಯಾದವನು ಅಂತ ಅಂದರೆ, ಅವನು ಏಕಾಂತ ಯಾವಾಗಲೂ ಕೂಡ ನನ್ನನ್ನೇ ಭಜಿಸ್ತಾ ಇರ್ತಾನೆ, ನನ್ನಲ್ಲಿ ಐಕ್ಯವಾಗಿ ಬಿಡ್ತಾನೆ, ನನ್ನನ್ನು ಹೊರತು ಬೇರೆ ಏನೂ ಅವನಿಗೆ ಬೇಡ ಅನ್ನುವ ರೀತಿ ಇದ್ದಾನೆ. ಮನಸ್ಸು, ಬುದ್ಧಿ, ಇಂದ್ರಿಯಗಳು, ಜ್ಞಾನ ಎಲ್ಲವನ್ನೂ ಕೂಡ ನನಗೆ ಸಮರ್ಪಿತನಾಗಿರ್ತಾನೆ. ಹಾಗಾಗಿ ಈ ಜ್ಞಾನಿ ಅನ್ನತಕ್ಕಂತಹವನು ನನಗೆ ಬಹಳ ಪ್ರೀತಿಪಾತ್ರನಾದಂತಹವನು ಅಂತ ಹೇಳ್ತಾನೆ. ಜ್ಞಾನಿಗಳಲ್ಲಿ ವಿಶೇಷವಾದಂತಹ ಗುಣ ಅಂದರೆ ಬ್ರಹ್ಮಾರ್ಪಣ ಸ್ವಭಾವ. ನಾವು ಹೇಳಿದ್ವಿ ಆಗಲೇ, ಏನೇ ಮಾಡಿದರೂ ಕೂಡ ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನಿರ್ ಬ್ರಹ್ಮಣಾಹುತಂ ಬ್ರಹ್ಮೇಣ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾಂ. ಏನು ಮಾಡಿದರೂ ಕೂಡ ಆ ಪರಮಾತ್ಮ ನನ್ನ ಕೈ ಕಾಲು ಇಂದ್ರಿಯಗಳೆಲ್ಲ ಸುಮ್ಮನೆ ಅದರ ಕೆಲಸ ಅದು ಮಾಡ್ತಾ ಇದೆ ಹೊರತು ನಾನು ಯಾವ ಕೆಲಸವನ್ನು ಮಾಡ್ತಾ ಇಲ್ಲ, ಎಲ್ಲವೂ ಕೂಡ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ. ಸಾತ್ವಿಕ ತ್ಯಾಗವನ್ನು ಹೇಳ್ದಿ, ಸ್ವಸ್ಮೈ ಸ್ವಪ್ರೀತೆಯೇ ಸ್ವಯಮೇವ ಕಾರಿತವಾನ್ ಭಗವಾನ್ ವಾಸುದೇವ, ಅವನೇ ಮಾಡಿಸ್ಕೊಳ್ತಾನೆ ಅನ್ನತಕ್ಕಂತಹ ಮನೋಬುದ್ಧಿ, ಅಂತಹ ಭಾವನೆಯಲ್ಲಿ ಅವನು ಕೆಲಸ ಮಾಡುವವನು ಜ್ಞಾನಿ ಅಂತ ಹೇಳಿ. ಈ ಜ್ಞಾನಿಯ ವಿಚಾರವಾಗಿ ನಾವು ತುಂಬ ತಿಳ್ಕೊಳ್ಬೇಕಾದ್ದಿದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.